ಸಿಂಹ ರಾಶಿಯ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ಖಂಡಿತ ಅಮ್ಮ, ಸಿಂಹರಾಶಿ ವಿಚಾರ ತೆಗೆದುಕೊಂಡಿದ್ದಾದಲ್ಲಿ ಸ್ವಲ್ಪ ಜಾಗ್ರತೆಯಿಂದ ಇರಬೇಕಾದಂತ ಒಂದು ವರ್ಷ ಇದು ಅಂತ ನಾವು ಹೇಳ್ತೀವಿ. ಕಾರಣ, ಸಪ್ತಮದಲ್ಲಿರತಕ್ಕಂಥ ರಾಹು, ನಿಮ್ಮ ರಾಶಿಯಲ್ಲೇ ಇರತಕ್ಕಂಥ ಕೇತು, 8ನೇ ಮನೆ ಇರತಕ್ಕಂಥ ಶನೈಶ್ಚರ, 11ನೇ ಮನೆ 12ನೇ ಮನೆ ಸಂಚಾರ ಮಾಡ್ತಾ ಇರತಕ್ಕಂಥ ಗುರು. ಒಂದು ಹಂತಕ್ಕೆ ಗುರು ಬಿಟ್ರೆ ಬೇರೆ ಎಲ್ಲ ಗ್ರಹಗಳು ಸಹ ನಿಮಗೆ ನೆಗೆಟಿವ್ ಆಗೇ ಇದೆ ಅಂತ ಹೇಳಬೇಕಾಗುತ್ತೆ. ಎಲ್ಲವೂ ಪ್ರತಿಕೂಲವಾಗೇ ಇದೆ ನಿಮಗೆ. ಮೊದಲನೇ ಇದು ನಿಮ್ಮ ರಾಶಿಯಲ್ಲಿರತಕ್ಕಂಥ ಕೇತು ಏನನ್ನ ಮಾಡ್ತಾನೆ ಅಂತಂದ್ರೆ, ನೀವು ಮಾಡ್ತಾ ಇರತಕ್ಕಂಥ ಕೆಲಸದಲ್ಲಿ ಒಂದು ಡಿಟ್ಯಾಚ್ಮೆಂಟ್ ಅನ್ನ ಕೊಡ್ತಾನೆ. ಅಂದ್ರೆ ಇಂಟ್ರೆಸ್ಟ್ ನ ಸಡನ್ ಕಳ್ಕೊಂಡ್ಬಿಡ್ತೀರಾ ನೀವು. ಯಾಕಂದ್ರೆ ಒಂದು ಹಂತದವರೆಗೂ ಪ್ರಯತ್ನ ಮಾಡಿರ್ತಾರೆ. ಸಿಂಹರಾಶಿಯವರು ಹೇಗೆ ಅಂತಂದ್ರೆ ಯಾವತ್ತೂ ಅಷ್ಟೇ ಒಂದು ಆಶಾಜೀವಿಗಳು, ಒಂದು ಒಳ್ಳೆ ಮನೋಭಾವ ಇಟ್ಕೊಂಡು ಮುಂದಕ್ಕೆ ಹೋಗ್ತಾರೆ ಲೈಫ್ ನಲ್ಲಿ. ತುಂಬಾ ಎಫರ್ಟ್ ಹಾಕಿ ರಿಸಲ್ಟ್ಸ್ ಬರದೇ ಇರುವಾಗ ಎಲ್ಲೋ ಒಂದ್ ಕಡೆ ಇಂಟ್ರೆಸ್ಟ್ ಅನ್ನೋದು ಹೊರಟೋಗುತ್ತೆ. ಜೊತೆಗೆ ಈಗ ಕೇತು ಸಹ ನಿಮ್ಮ ರಾಶಿಯಲ್ಲಿ ಬಂದು ಕೂತ್ಕೊಂಡಿರೋದ್ರಿಂದ ನಿಮ್ಮ ಬಗ್ಗೆ ನೀವು ಕಾಳಜಿಯನ್ನು ಕಡಿಮೆ ಮಾಡ್ಕೊಳ್ತಾ ಹೋಗ್ತೀರಾ. ಇಲ್ಲಿವರೆಗೂ ತುಂಬಾ ಚೆನ್ನಾಗಿ ಡ್ರೆಸ್ ಮಾಡ್ಕೊಳ್ತೀರಾ, ತುಂಬಾ ಚೆನ್ನಾಗಿ ಟೈಮ್ ಕರೆಕ್ಟಾಗಿ ಊಟ ತಿಂಡಿ ಮಾಡ್ಕೊಳ್ತಾ ಇರ್ತೀರಾ, ನಿಮ್ಮನ್ನ ನೀವು ಪ್ರಯಾರಿಟೈಸ್ ಮಾಡ್ಕೊಂಡಿರ್ತೀರಾ. ಈಗ ಇದ್ದಕ್ಕಿದ್ದಂಗೆ ಏನೋ ಒಂದು ಇಂಟ್ರೆಸ್ಟ್ ಕಳ್ಕೊಂಡ್ಬಿಡ್ತೀರಾ.
ಅಂದ್ರೆ ಏನೋ ಅನ್ಕೊಂಡಿರ್ತಾರೆ, ಅದಾಗ್ಲಿಲ್ಲ ಅಂದ ತಕ್ಷಣ ಅವ್ರ ಇಂಟ್ರೆಸ್ಟ್ ಕಳ್ಕೊಬಿಡ್ತಾರೆ.
ಇಂಟ್ರೆಸ್ಟ್, ಅದೇ ಇಂಟ್ರೆಸ್ಟ್ ಕಳ್ಕೊಳ್ತಕ್ಕಂಥದ್ದು ತಮ್ಮ ಪರ್ಸನಲ್ ಕೇರ್ ಬಗ್ಗೆನೂ ಸಹ ಅದು ಇಂಪ್ಯಾಕ್ಟ್ ಆಗುವಂತ ಸಾಧ್ಯತೆಗಳಿರುತ್ತೆ. ಸೊ ನಿಮ್ಮ ಜೊತೆಲಿರೋ ಅಬ್ಸರ್ವ್ ಮಾಡ್ತಾ ಇರ್ತಾರೆ, ಯಾಕೋ ಅವ್ರು ಮುಂಚೆ ಇದ್ದಂಗಿಲ್ವಲ್ಲ ಅನ್ನತಕ್ಕಂಥದ್ದು. ಯಾವತ್ತೂ ತಿಳ್ಕೊಳ್ಳಿ, ನಾವು ಏನೇ ಕೆಲಸ ಮಾಡ್ಬೇಕಾದ್ರೂ ಫಸ್ಟ್ ನನ್ನನ್ನು ನಾನು ಪ್ರಯಾರಿಟೈಸ್ ಮಾಡ್ಕೋಬೇಕು. ನಾನಿವತ್ತು ಖುಷಿಯಾಗಿದ್ದೀನೋ ನೋವಿನಲ್ಲಿದ್ದೀನೋ ಹೊರಗಿನವ್ರಿಗೆ ಯಾರಿಗೂ ಗೊತ್ತಾಗೋದಿಲ್ಲ. ಸೊ ಆ ನೋವನ್ನು ನಾನಾಗ್ ನಾನೇ ತೋರಿಸ್ಕೊಳ್ತಾ ಹೋದ್ರೆ, ನನ್ನ ದುಃಖವನ್ನು ನಾನಾಗ್ ನಾನೇ ತೋರಿಸ್ಕೊಳ್ತಾ ಹೋದ್ರೆ ಯಾರೂ ಬಂದು ನಿಮಗೆ ಸಲಹೆ ಅಥವಾ ಒಂದು ಪರಿಹಾರವನ್ನು ಕೊಡೋದಿಲ್ಲ. ಇನ್ನಷ್ಟು ಆಡ್ಕೊಳ್ತಾರೆ ಜನಗಳು, ಇನ್ನಷ್ಟು ನಮ್ಮನ್ನ ಕೀಳಾಗಿ ನೋಡ್ತಾರೆ. ಸೊ ಏನೇ ಇರಲಿ, ನಿಮ್ಗೆ 100 ಸಮಸ್ಯೆ ಇದ್ರೂ ಸಹ ಚೆನ್ನಾಗಿ ಡ್ರೆಸ್ ಮಾಡ್ಕೊಳ್ಳಿ, ಖುಷಿ ಖುಷಿಯಾಗಿ ಹೋಗಿ, ಇದ್ ಕಡೆ ನೀವು ಒಂದು ನಗುವನ್ನು ಸ್ಪ್ರೆಡ್ ಮಾಡಿ, ಪಾಸಿಟಿವ್ ಆಗೇ ಇರಿ ಸಿಂಹರಾಶಿನವರು. ಆ ಪಾಸಿಟಿವ್ನೆಸ್ ನಿಮ್ಮನ್ನು ಮುಂದೆ ಕರ್ಕೊಂಡು ಹೋಗುತ್ತೆ. ಸೊ ಈ ಕೇತುವನ್ನ ನೀವು ಗೆಲ್ಲಬೇಕು ಅಂತಂದ್ರೆ ಇರತಕ್ಕಂಥದ್ದು ಇದೊಂದೇ ಮಾರ್ಗ ಆಗಿರುತ್ತೆ. ನೀವು ಎಷ್ಟು ಪಾಸಿಟಿವ್ ಆಗಿರ್ತೀರಾ, ಎಷ್ಟು ನಿಮ್ಮನ್ನ ನೀವು ಕಾಳಜಿ ಮಾಡ್ತೀರಾ, ಅಷ್ಟು ಎಲ್ಲವೂ ಒಳ್ಳೇದಾಗುತ್ತೆ. ಸಪ್ತಮದಲ್ಲಿರ್ತಕ್ಕಂಥ ರಾಹು, ಈ ಗ್ರಹ ಮಾತ್ರ ನಿಮಗೆ ಸಾಕಷ್ಟು ಗೊಂದಲಗಳನ್ನು ಉಂಟು ಮಾಡತಕ್ಕಂಥ ಒಂದು ಗ್ರಹ ಆಗಿರುತ್ತೆ. ಸಂಬಂಧಗಳಲ್ಲಿ ಒಡಕು ತರ್ತಾನೆ, ಸ್ನೇಹಗಳಲ್ಲಿ ಬಿರುಕನ್ನು ಮೂಡಿಸ್ತಾನೆ, ಎಲ್ಲೋ ಒಂದು ರೀತಿಯಲ್ಲಿ ಅನುಮಾನಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ಜೊತೆನಲ್ಲಿ, ನಿಮ್ಮ ಮತ್ತು ನಿಮ್ಮ ಪ್ರಾಣ ಸ್ನೇಹಿತರ ಜೊತೆನಲ್ಲಿ, ಬಿಸ್ನೆಸ್ ಪಾರ್ಟ್ನರ್ಸ್ ಜೊತೆನಲ್ಲಿ ಏನೋ ಒಂದು ರೀತಿಯಾದ ಅನುಮಾನ ಸದಾ ಕಾಲ ಹೊಗೆ ಆಡ್ತಾ ಇರುತ್ತೆ. ಮೂರನೇವ್ರು ಯಾರೋ ಬರ್ತಾರೆ, ಸಮಸ್ಯೆ ಇದೆ ಇಲ್ಲಿ, ಅವರಿಂದ ಅವ್ರು ನಿಮಗೆ ಮೋಸ ಮಾಡ್ತಾ ಇದ್ದಾರೆ, ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಸೊ ಈ ಸಂಶಯದ ಹುಳು ನಿಮ್ಮ ತಲೆಯಲ್ಲಿ ಕೂತ್ಕೊಂಡು ನಿಮಗೆ ಕಣ್ಣು ಕಾಣದೇ ಇರತಕ್ಕಂಥ ಒಂದು ಸತ್ಯಗಳನ್ನ ನೀವು ಸದಾ ಕಾಲ ಯೋಚನೆ ಮಾಡ್ತಾ ನಿಮ್ಮಿಬ್ಬರ ಮಧ್ಯದಲ್ಲಿರ್ತಕ್ಕಂಥ ಸಂಬಂಧಗಳನ್ನ ಹಾಳು ಮಾಡ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇದರಿಂದ ನಿವಾರಣೆ ಮಾಡ್ಕೋಬೇಕು ಅಂತಂದ್ರೆ ಅಪರಾಜಿತ ಸ್ತೋತ್ರವನ್ನು ಹೇಳ್ಕೋಬೇಕು ಮತ್ತು ಖಡ್ಗಮಾಲಾ ಸ್ತೋತ್ರವನ್ನು ಪ್ರತಿದಿನ ನೀವು ಪಾರಾಯಣವನ್ನು ಮಾಡ್ಕೋಬೇಕು. ಮತ್ತು ನಿಮ್ಮಿಬ್ಬರ ಹೆಸರಿನಲ್ಲಿ, ನೀವು ಮತ್ತು ನಿಮ್ಮ ಸಂಗಾತಿ, ನೀವು ಮತ್ತು ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ಸ್ ಇಬ್ಬರ ಹೆಸರಿನಲ್ಲಿ ಪೂಜೆಯನ್ನು ಮಾಡಿಸ್ಬೇಕು. ಸೊ ಪ್ರತ್ಯಕ್ಷ ಕಂಡ್ರು ಪ್ರಮಾಣ ನೋಡುವಂತ ದೊಡ್ಡವರು ಹೇಳ್ತಾರೆ. ಹಾಗಾಗಿ ಯಾರೋ ಮೂರನೇವರು ಹೇಳಿರುವಂತ ಮಾತುಗಳನ್ನ ನಂಬಿ 10 ವರ್ಷ 20 ವರ್ಷ ನಿಮ್ಮ ಜೊತೆ ಟ್ರಾವೆಲ್ ಮಾಡಿರ್ತಕ್ಕಂಥ ನಿಮ್ಮ ಪಾರ್ಟ್ನರ್ಸ್ ಬಗ್ಗೆ ಅನುಮಾನ ಪಡೋದಕ್ಕೆ ಹೋಗಬೇಡಿ. ಸ್ವಲ್ಪ ಜಾಗೃತಿಯಿಂದ ವರ್ತನೆಯನ್ನು ಮಾಡಿ ಒಳ್ಳೇದಾಗುತ್ತೆ. ಅಷ್ಟಮದಲ್ಲಿರತಕ್ಕಂಥ ಶನೈಶ್ಚರ ಮಾತ್ರ ಸಿಂಹರಾಶಿಯವರಿಗೆ ತುಂಬಾ ಎಚ್ಚರಿಕೆಯಿಂದ ಇರಬೇಕು ಅಂತ ತೋರಿಸ್ತಾ ಇದ್ದಾನೆ.
ನಿಮ್ಮ ಓಡಾಟಗಳ ಬಗ್ಗೆ, ನಿಮ್ಮ ವಾಹನದ ಬಗ್ಗೆ ತುಂಬಾ ಜಾಗ್ರತೆಯಿಂದ ಇರಬೇಕಾಗತ್ತೆ. ಸೊ ಬೇರೆಯವ್ರ ವಾಹನದಲ್ಲಿ ಓಡಾಡೋದನ್ನ ಆದಷ್ಟು ಕಡಿಮೆ ಮಾಡಿ. ಮತ್ತು ನೀವು ಆಂಜನೇಯ ದಂಡಕ, ಸುದರ್ಶನ ಅಷ್ಟಕ, ಮೃತ್ಯುಂಜಯ ಸ್ತೋತ್ರ ಇದನ್ನು ಎಷ್ಟು ಹೇಳ್ಕೊಡ್ತೀರಾ ಅಷ್ಟು ಶುಭ ಫಲಿತಾಂಶವನ್ನ, ರಕ್ಷಣೆಯನ್ನ ಪಡ್ಕೊಳ್ತೀರಾ. ಟೈಗರ್ I ಅಂತ ಒಂದು ಸ್ಟೋನ್ ಬರುತ್ತೆ, ಇದನ್ನಾಗ್ಲಿ ಅಥವಾ ಸುಲೇಮಾನಿ ಹಕೀಕಿ ಅಂತ ಒಂದು ಸ್ಟೋನ್ ಬರುತ್ತೆ, ಇದನ್ನಾಗ್ಲಿ ನೀವು ಪೆಂಡೆಂಟ್ ಮಾಡಿ ಕತ್ತಿನಲ್ಲಿ ಧಾರಣೆಯನ್ನು ಮಾಡ್ಕೊಳ್ಳಿ, ವಿಶೇಷವಾದ ರಕ್ಷಣೆಯನ್ನ ಪಡ್ಕೊಳ್ತೀರಾ. 11ನೇ ಮನೆಯಲ್ಲಿರ್ತಕ್ಕಂಥ ಗುರು ಅದ್ಭುತವಾದ ಫಲಿತಾಂಶಗಳನ್ನು ಕೊಡ್ತಾನೆ, ಎಲ್ಲ ವಿಚಾರದಲ್ಲೂ ಸಹ ನಿಮ್ಮನ್ನು ಕಾಪಾಡ್ತಾನೆ. 12ನೇ ಮನೆಗೆ ಬಂದಾಗ ಮಾತ್ರ ಜಾಗ್ರತೆಯಿಂದ ಇರಬೇಕಾಗತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ನೆಚ್ಚಿನ ಗುರುಗಳ ಸನ್ನಿಧಾನದಲ್ಲಿ ಗುರುವಾರ ಹೋಗಿ ಸೇವೆಯನ್ನು ಮಾಡ್ಕೊಂಡು ಬನ್ನಿ. ಗುರುವಾರ ಗುರುವಾರ ಒಂದು 16 ವಾರಗಳ ಕಾಲ ಉಪವಾಸ ಮಾಡಿದಾದಲ್ಲಿ ಒಳ್ಳೆ ಫಲಿತಾಂಶವನ್ನು ಪಡ್ಕೊಳ್ತೀರಾ.